ಯಾಕೆ ದುಃಖಸಿ ಕಂಬನಿ ಮಿಡುಕುತ್ತಿರುವೆ ರೇಖಾ? ಎಂದು ನೀ ನನ್ನಡಿ ಉಡಿಯಾಗಿ ಬಿದ್ದು ನೀ ನನ್ನ ಕೈ ಹಿಡಿದರೆ ನಿನ್ನ ಮುಡಿಗೆ ಮಲ್ಲಿಗೇರಿಸಿ ಮಡಿದಿಯಾಗಿ ಸ್ವೀಕರಿಸಿಕೊಳ್ಳುವೆ. ಸಂತಸದಿಂದ ಬಾ.
ಸರಿಯಾಚೆ ನೀಚ, ಹೊತ್ತು ಬಲಾತ್ಕಾರ ಮಾಡೋದಕ್ಕೆ ನನಗೆ ತರಿಸ್ಕೊಂಡಿದ್ಯಲ್ಲ, ನಿಜವಾಗಿ ನಿನಗೆ ಒಳ್ಳೇದಾಗೋದಿಲ್ಲ. ನೋಡು, ನನ್ನ ಮುಟ್ಟಬೇಡ, ಸರಿಯೋ ಹಿಂದಕ್ಕೆ.
ರೇಖಾ, ಹಿಂದೆ ಸರಿದು ಮಾತನಾಡೋದಕ್ಕಾಗಿ ನಿನ್ನನ್ನು ಹೊತ್ತು ತರಿಸಿಲ್ಲ ಈ ಅಗ್ನಿರಾಜ್. ಈ ರಾಜನ ಮಹಾರಾಣಿಯಾಗಿ ಹಂಸತೊಲಿಕ ತಲ್ಪದ ಮೇಲೆ ನಿನ್ನೊಂದಿಗೆ ಕೂಡಿ ತೂಗಿಸಿಕೊಳ್ಳಬೇಕೆಂದು ತಂದಿರುವೆ. ಇಂದ್ರ ಪದಿ ಹೊತ್ತ ಈ ಅಗ್ನಿರಾಜನ ನೀ ತಿರಸ್ಕರಿಸಿ ನಡೆದರೆ ಕನಸಿನಲ್ಲೂ ಕಾಣಲಾರೆ ನೀ ತಾಳಿ ಭಾಗ್ಯವನ್ನು.
ನೋಡು, ನಿನ್ನಂತ ತಾಳಿಯ ಭಾಗ್ಯ ಯಾಕೋ ಬೇಕಾಗಿದೆ? ಆ ನನ್ನ ವಜ್ರ ವೈಡೂರ್ಯ ಅಂತಸ್ತು ನನಗೆ ಯಾವ ಅವಶ್ಯಕತೆನೇ ಇಲ್ಲ. ನೋಡು, ನನ್ನ ಸುಮ್ಮನೆ ಬಿಟ್ಬಿಡು, ಬಂದು ಹೊರಟೋಗೋ ಇಲ್ಲಿಂದ.
ನನ್ನ ಗ್ರಾಮದ ಮೆಟ್ಟಿಲೇರಲು ಆ ಹಠ ಯೋಗಿ ಶಿವನಿಗೂ ಸಾಧ್ಯ ಇಲ್ಲದಿರುವಾಗ ಅವನ್ಯಾವ ರಾಜ ಬರುವನು ನಿನಗೆ ತಾಳಿ ಕಟ್ಟಲು? ಬೇಡ ರೇಖಾ, ಬೇಡ. ಇದೇ ಹಠವನ್ನು ನೀ ಸಾಧಿಸಿದಾದರೆ ಮಸನದ ಯಾತ್ರೆ ಕಂಡ ನಿನ್ನ ತಂದೆ ಸ್ಥಿತಿ ನಿನಗೂ ಕಟ್ಟಿಟ್ಟ ಬುತ್ತಿ ನೆನಪಿರಲಿ.
ನೋಡು, ನನ್ನ ಪದಪುರಿಗೆ ಪ್ರಾಣ ಫಲಕ್ಕೆ ಆ ನನ್ನ ವದನ ಬಂದೇ ಬರ್ತಾನೆ. ಆಗ ನಿನ್ನ ರಕ್ತವನ್ನು ಕುಡಿದು ಎದೆ ಬಗೆದು ಅಗಸಿ ಬಾಗಿಲಿಗೆ ಕಟ್ತೆ ಹೋದ್ರೆ ನನ್ನ ಹೆಸರು ದೇವರೇ ಅಲ್ಲ. ನೋಡ್ತಾ ಇರೋ, ಸುಮ್ಮನೆ ನನ್ನ ಬಿಟ್ಟರೆ ನಿನಗೆ ಒಳ್ಳೇದು.
ಸಾಕಷ್ಟು ಸಮಯ ಗತಿಸಿದರು ಹರ್ಷದಿ ತಿರುಗುವ ನಿನ್ನಂತ ಹೆಂಗಸಿಗೆ ಸಾಧ್ಯವಿಲ್ಲ ಕೆಲಸ. ರೇಖಾ, ಇಂಥ ಆದದ್ದೆಲ್ಲ ಮರೆತು ಈ ಅಗ್ನಿರಾಜನೊಂದಿಗೆ ನೀ ಬೆರೆತುಕೊಂಡರೆ ನಿನಗೆ ನಾನೇ ತಾಳಿ ಕಟ್ಟುವೆ.
ನೋಡು, ನೀನೇನು ಕೊಲೆಗಡುಕ, ನಿನ್ನಂತನ ಕೈಯಿಂದ ನಾನ್ ತಾಳಿ ಕಟ್ಟಿಸ್ಕೋಬೇಕೇನೋ? ನೋಡು, ಸುಮ್ಮನೆ ಹೇಳ್ತಾ ಇದ್ದೀನಿ, ನನ್ನ ಬಿಟ್ರೆ ನಿನಗೂ ಒಳ್ಳೇದು ನನಗೂ ಒಳ್ಳೇದು. ಇಲ್ಲದೆ ಹೋದ್ರೆ ನಿನ್ನ ಪ್ರಾಣವನ್ನ ತೆಗೆದು ರಕ್ತವನ್ನ ನಾನೇ ಕುಡಿದು ಬಿಡ್ತೀನಿ. ಹುಷಾರ್.
ಮಾತಿಗೆ ಮಾತು ಬೆಳೆಸಿ ವಿರಾಸ ಬೆಳೆಸಿಕೊಳ್ಳಬೇಡ ರೇಖಾ. ಈ ಅಗ್ನಿರಾಜನೊಂದಿಗೆ ನಿನಗೆ ಸಾಕಷ್ಟು ಸಿರಿ ಸಂಪತ್ತಿದ್ದರು ತೃಪ್ತಿ ಇಲ್ಲದೆ ನಿನ್ನ ಜೀವನ ತಿಪ್ಪಿಗಿಂತ ಕೀಳಾಗಿ ಹೋಗಿದೆ. ಕೀಳಾಗುವ ಈ ನಿನ್ನ ಸಂಸಾರ ಸುಗಮ ಸಾಗಬೇಕಾದರೆ ರಾಜ್ಯ ನಿಗಮದ ಅಗ್ನಿರಾಜನೇ ಕೈ ಹಿಡಲೇಬೇಕು. ಇಲ್ಲದಿದ್ದರೆ ನಿನ್ನ ಶರೀರ ದಹಿಸಿ ಹೋಗೋದು ಈ ಅಗ್ನಿರಾಜನ ಅಗ್ನಿಯಿಂದ.
ನೋಡು, ನಿನ್ನಂಥವನ ಅಗ್ನಿಯನ್ನ ಆರಿಸೋದಕ್ಕೆ ನೀರಾಗಿ ನಾನು ಬಂದೇ ಬರ್ತೀನಿ. ಆಗ ನಿನ್ನ ಅಗ್ನಿಗೆ ಆಹುತಿ ನಾನಲ್ಲ, ನೀನಾಗ್ತೀಯ.
ನನ್ನ ಸ್ವತ್ತಾಗಿದ್ದರು ಸೊಕ್ಕಿನಿಂದ ಹಾರಾಡುವ ಎಣ್ಣೆ ನಾಗರಾವಿನಂತೆ ಸುತ್ತಾಕಿ ನಿನ್ನ ಶೀಲ ಕಚ್ಚದೆ ಬಿಡಲಾರೆ. ಬಾರೇ ನನ್ನ ಅಡಂಬರದ ಅರಗಿಣಿ.
ಏ ಹಲ್ಕ ನನ್ನ ಮಗನೇ ಅಗ್ನಿರಾಜ್, ಈ ಹೆಣ್ಣಿನ ಹಿಂದೆ ಯಾರು ಇಲ್ಲವೆಂದು ತಿಳಿದು ಈ ಆಟ ಹೂಡಿರುವ ನೀಚ, ನಾನಿನ್ನ ಸಿರ ಕಡಿಯದೆ ಬಿಡಲಾರೆ.
ನಿಲ್ಲೋ, ನನ್ನ ಅಪ್ಪಣೆ ಇಲ್ಲದೆ ನನ್ನ ಮನೆ ಒಳಗೆ ಪ್ರವೇಶಿಸ ನೀನ್ ಯಾವ ನೆಲೆ?
ಸರ್ದಾರ್ನ ಕೊಲೆ ಯಾರು ಮಾಡಿದ್ದಾರೆಂದು ಸಾಬೀತುಪಡಿಸಿ ನಿನ್ನ ರುಂಡವನ್ನೇ ಚಂಡಾಡಿ ಈ ಹೆಣ್ಣಿನ ಕೈ ಹಿಡಿಯಲು ಓಡಿ ಬಂದ ನಾನಿವಳ ಗಂಡ, ನಿಮ್ಮಂತ ರೌಡಿಗಳಿಗೆ ಮೆಂಡ.
ಲೇ ಬಂಡ, ಸರ್ದಾರ್ನ ಕೊಲೆ ನೀನೇ ಮಾಡಿ ಜೈಲು ಸೇರಿ ಏಡಿ ಅಂತ ತಪ್ಪಿಸಿಕೊಂಡು ಬಂದು ಈ ನಾಟಕ ಮಾಡ್ತೀಯ?
ಏಯ್ ಹೇಳಿ ನಾನಲ್ಲಲೇ ಬಡವ, ನಿನಗಾಗಿ ಓಡಿ ಬಂದ ನಾನೊಂದು ಸೇಡಿನ ಕಿಡಿ. ಮರ್ಯಾದೆಯಿಂದ ಈ ರೇಖಾಳನ್ನು ಎತ್ತಿ ತಂದಿದ್ದು ತಪ್ಪಾಯ್ತೆಂದು ಒಪ್ಪಿಕೊಂಡು ಸರ್ದಾರ್ನ ಕೊಲೆ ಯಾರು ಮಾಡಿದ್ದಾರೆಂದು ನೀ ಹೇಳದಿದ್ದರೆ ನಿನ್ನನ್ನು ಈ ಕೊಡ್ಲಿಯಿಂದ ಕಚಕಚನೆ ಕಡಿದು ನಿನ್ನ ರಕ್ತದಿಂದ ಈ ರೇಖಾಳ ಜಡೆ ತೋಯಿಸಿ ಬಿಡ್ತೀನಿ ಹೇಳಲೇ ಸಾವುಕಾರ.
ಜಾನಿ, ಲೇ ಜಾನಿ,
ಯಾಕೆ ದನಿ, ಯಾವ ಆಪತ್ತು ಬಂದು ಹೋದಾಗಿದೆಯಲ್ಲ ನಿಮಗೆ?
ಈ ಅಗ್ನಿರಾಜ ಏನೆಂಬುದನ್ನು ಅರಿಯದೆ ನನ್ನೊಂದಿಗೆ ಹೋರಾಟ ಮಾಡಲು ಬಂದಿರುವ ಈ ಕಾಡಾನಿಗೆ ತೋರಿಸಲೇ ನಿನ್ನ ಅಂಕುಶದ ಬಲ.
ಏನಲೇ ಸಿಂಹ, ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವ ಯಾವ ಮಗನೇ? ನಾನಾರು ಗೊತ್ತೇ? 6 ತಿಂಗಳು ಅನ್ನ ತಿಂದು 3 ತಿಂಗಳು ನಿದ್ದೆ ಮಾಡಿ ಇನ್ನೂ 3 ತಿಂಗಳಲ್ಲಿ ನಿಮ್ಮಂಥ ಸಿಂಹಗಳನ್ನು ಸಂಹರಿಸುವ ರಣಧೀರ.
ಮರ್ಯಾದೆಯಿಂದ ಶರಣಾಗ್ತಾ ಹೋಗುವೆಯೋ, ಇಲ್ಲ ತಲೆ ಕತ್ತರಿಸಿಕೊಳ್ಳುವೆಯೋ?
ಲೇ ನುಚ್ಚು ಹಾಕಿದ್ರು ಮನೆ ಬಾಗಿಲು ಕಾಯುವ ನಾಯೇ, ನಿಮ್ಮಂಥವರ ಪೊಳ್ಳು ಬೆದರಿಕೆಗೆ ಎದುರಿ ಬಾಲ ಅಲ್ಲಾಡಿಸುವಂತ ಕೊಳ್ಳೆ ನರಿಯಲ್ಲ ಈ ನರಸಿಂಹ. ನಿಮ್ಮ ಏಟಿಗೆ ಎದುರೇಟನ್ನು ಹಾಕಿ ನೀಟಾಗಿ ನಿಂತು ಇವಳನ್ನು ರಕ್ಷಿಸಲು ಬಂದ ಜಯಸಿಂಹ, ನಿನ್ನಲ್ಲಿ ಅದೇ ಗಂಡಸ್ತನದ ತಾಕತ್ತಿದ್ದರೆ ಈಗಲೇ ನಿಮ್ಮ ದನಿಗೆ ಒತ್ತು ಬಾಯಿ ಬಿಡಿಸ್ತೀನಿ, ಬಿಡಿಸ್ಕೋಬಾರ್ಲೇ ಜಾನಿ.
ನನ್ನೆದುರಿಗೆ ನಮ್ಮ ದಣಿವದಷ್ಟು ತಾಕತ್ತೆ ನಿನಗೆ. ನಮ್ಮನ್ನು ಕೆಣಕಿದರೆ ನಾಗರಪಣಿ ಮುಟ್ಟಿ ಕೆಣಕಿದ ಹಾಗೆ ನಿನಗೆ ಹಿಂತಿರುಗದಿದ್ದರೆ ಹಾರೆಗಾಯದ ಆರು ಬಾಣ ಸಿಡಿಯುವವು ಈ ಜಾಣಿಯಿಂದ ನಿನ್ನೆದೆಗೆ.
ಶಹಬ್ಬಾಷ್ ಕೋಟಿಸೂರ, ಶಹಬ್ಬಾಷ್. ನೀನು ಗಂಡಸೇ ಆಗಿದ್ದರೆ, ಗಂಡಸ್ತನದ ತಾಕತ್ತಿದ್ದರೆ ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ನನ್ನೊಂದಿಗೆ ಚಡ್ಡಿ ಹಾಕು. ಇಲ್ಲ ನೀ ಹಿಡಿದಿದ್ದೇ ಆಟವಾದರೆ ಈಗಲೇ ಬೀಳುವುದು ನಿನ್ನ ಘಟ ಖಂಡಿತ.
ಪ್ರಶ್ನೆ ಏನದು ನಿನ್ನ ಪ್ರಶ್ನೆ? ಸರಿಯಾಗಿದ್ದರೆ ಹೇಳ್ತೀನಿ, ಇಲ್ಲದಿದ್ದರೆ.
ಇವನು ನಿಮ್ಮ ದನಿನ?
ಯಾಕೆ ಹುಚ್ಚರಾಗಿ ಕೇಳುತ್ತಿರುವೆ? ಇವರೇ ನಮ್ಮ ದನಿ.
ಹಾಗಾದರೆ ನನ್ನ ಶ್ರೀ ಧೀಮಂತ ಸರ್ದಾರನ ಕೊಲೆ ಯಾರು ಮಾಡಿದ್ದಾರೆ?
ಇಲ್ಲ, ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಈ ರೇಖಗಳನ್ನು ಯಾರು ಹೊತ್ತು ತಂದಿದ್ದಾರೆ?
ನಾನೇ ಒತ್ತು ತಂದಿದ್ದೇನೆ, ಅದೆಲ್ಲ ನಿನಗೆ ಹಾಕ್ಲೇಬೇಕು.
ಅಗತ್ಯವಾಗಿ ಬೇಕಾಗಿದೆ ನಮ್ಮ ಈ ಸಮರಕ್ಕೆ. ಇವನು ನಿಮ್ಮ ದನಿನ?
ಯಾಕೆ ಹುಚ್ಚರಾಗಿ ಕೇಳುತ್ತಿರುವೆ? ಇವರೇ ನಮ್ಮ ದನಿ.
ಹೋದ ವರ್ಷ ಹೋಳಿ ಹಬ್ಬದ ದಿನ ನಿನ್ನ ತಂಗಿಯ ಕೊಲೆ ಏಕಾಗಿತ್ತು? ಯಾವ ಕಾರಣಕ್ಕೆ ಯಾರು ಕೊಲೆ ಮಾಡಿದ್ದಾರೆ?
ಆಹಾ, ಯಾರು ಮಾಡಿದ್ದಾರೆ ನರಸಿಂಹ? ಯಾರು ಮಾಡಿದ್ದಾರೆ ಹೇಳು ನರಸಿಂಹ.
ನಿನಗೆ ಹಣ್ಣ ಹಾಕಿ ಸಾಕಿದ ಈ ದನಿನೇ ಮಾಡಿದ್ದಾನೆ.
ಏ ನರಸಿಂಹ, ನಿನ್ನ ಸೇಡಿಗಾಗಿ ಸುಳ್ಳು ಹೇಳ್ತೀಯ ನೀತ?
ಮುಚ್ಚಲೆ ಬಾಯ್ನ. ಅಂದು ರಾತ್ರಿ ಈ ಜಾನಿಗೆ ಸಾಕಷ್ಟು ಮದ್ಯಪಾನ ಮಾಡಿಸಿ ಮಧ್ಯರಾತ್ರಿ ಇವನ ತಂಗಿಯನ್ನು ಶೀಲಗೆಡಿಸಿ ಪ್ರಾಣ ಹಾರಿಸಿ ಓಡಿ ಬಂದಿದ್ದು ನಾನೇ ನೋಡಿರುವಾಗ ಸುಳ್ಳು ಹೇಳ್ತೀಯ ಮಗನೇ? ಲೇ ಜಾನಿ, ಮುಂಜಾನೆ ನೋಡಿದಾಗ ಇವನ ಶಲ್ಯ ಅವಳ ಪಕ್ಕದಲ್ಲಿ ಏಕೆ ಬಿದ್ದಿತ್ತು ಕೇಳಲೇ?
ಅಗ್ನಿರಾಜ್, ಅಗ್ನಿರಾಜ್, ನನ್ನೊಂದಿಗೆ ಸ್ನೇಹ ಕಟ್ಟಿ ನನ್ನಿಂದಲೇ ಸಾಕಷ್ಟು ಹಣ ಸಂಗ್ರಹಿಸಿಕೊಂಡು ತವರಿಗೆ ಬಂದ ನನ್ನ ತಂಗಿಯ ಶೀಲಕ್ಕೆ ಪ್ರಾಣಕ್ಕೆ ಕಾರಣವಾದ ಆ ಮಗನೇ, ನಿನ್ನ ಪ್ರಾಣ ತೆಗೆದು ರಕ್ತ ಕುಡಿಯದೇ ನಾ ಬಿಡಲಾರೆ.
ತಡೆ ಜಾನಿ ತಡೆ, ಇವನು ಸುಳ್ಳು ಹೇಳ್ತಾ ಇದ್ದಾನೆ.
ಇಲ್ಲ ಇಲ್ಲ ಇಲ್ಲ, ನಿನ್ನ ಸುಳ್ಳಿನ ಸುಳಿವಿಗೆ ನಾನೇ ಸಿಕ್ಕ ಸಿಕ್ಕ ಹೆಂಗಸರನ್ನು ಒತ್ತು ತಂದು ನಿನ್ನ ದಾಹ ತೀರಿಸಿದ್ದೇನೆ. ಅದಕ್ಕೆ ಪ್ರತಿರೂಪವಾಗಿ ನನ್ನ ತಂಗಿಯ ಮೇಲೆ ನಿನ್ನ ಕಾಮದ ಜಲ ಬೀಸಿದೆಯಾ ನೀಚ?
ತಡೆ ಜಾನಿ, ತಡೆ.
ಇಲ್ಲ, ನನ್ನ ತಂಗಿಯ ಶೀಲದ ಆವೇಶಕ್ಕೆ ಬಲಿಯಾದ ನನ್ನ ಸೇಡಿನ ಮಿಡಿ ನಾಗರಾವು ಎಡೆ ಎತ್ತಿ ಬೋರ್ಗರೆದು ನಿನ್ನನ್ನು ಕಚ್ಚಲು ನಿಂತಿರುವಾಗ ನನಗೆ ಸಹನೆ ಎಂಬ ಶಬ್ದಕ್ಕೆ ತಡೆನೇ ಇಲ್ಲಲೇ ಅಗ್ನಿರಾಜ. ನನ್ನಿಂದಲೇ ನಿನ್ನ ಪ್ರಾಣ ಹೋಗಬೇಕೆಂದು ಆ ವಿಧಿನೇ ಬರೆದಿರುವಾಗ ನಿನಗೆ ಯಮನದಾರಿಯೇ ಸಾಕ್ಷಿ. ನುಡಿಯಬೇಡಲೇ ಅಮ್ಮ ಎಂದು ಅಂದು ನನ್ನ ತಂಗಿ ನಿನ್ನ ದೌರ್ಜನ್ಯಕ್ಕೆ ಒಳಗಾಗಿ ಪ್ರಾಣ ಬಿಡುವಾಗ ಅದೆಷ್ಟು ನರಳಿ ಸಂಕಟ ಬಿಟ್ಟಿರಬೇಕು. ಆ ಪ್ರಾಣ ಸಂಕಟ ಇಂದು ನಿನ್ನನ್ನು ನುಚ್ಚು ನೂರಾಗಿ ಕಡೆದು ಹಾಕುವಂತ ಹೇಳುತ್ತದಲೇ ಅಗ್ನಿರಾಜ.
ನಿಲ್ಲು ಜಾನಿ, ಈ ಬೇಟೆ ನಂದು. ನೀನೀಗಲೇ ಇವನನ್ನು ಕೊಂದರೆ ನನ್ನ ಕೊಲೆಗಾರದ ಪಟ್ಟ ಮಾಯವಾಗಲಾರದು. ಈ ರೇಖಾನ ಕಣ್ಣೆದುರಲ್ಲಿಯೇ ಈ ಕೊಲೆಗಾರ ಯಾರೆಂದು ತಿಳಿಯಬೇಕಿದೆ. ಹೇಳಲೇ ಸಾಹುಕಾರ, ನನ್ನ ಧನಿಕನ ಕೊಲೆ ಯಾರು ಮಾಡಿದ್ದಾರೆ?
ಇಲ್ಲ, ನನಗೊಂದು ಗೊತ್ತಿಲ್ಲ. ಅವನನ್ನು ನೀನೇ ಕೊಲೆ ಮಾಡಿ ನನಗೆ ಎದುರಿಸಿ ಕೇಳಿದ್ರಿ ನಾನು ಹೇಗೆ ಹೇಳಿ?
ಮುಚ್ಚಲೇ ಬಾಯ್ನ, ಸಾವಿರ ಹಳ್ಳಿಗೆ ಸರ್ದಾರನಾಗೆ ದೇವರೆನಿಸಿಕೊಂಡ ಅವರ ಕೊಲೆ ನೀನೇ ಮಾಡಿರುವೆ.
ಜಾನಿ,
ಇನ್ನಿಲ್ಲಲೇ ನಿನ್ನ ಜಾನಿ. ಆ ಕೊಲೆ ಅಪವಾದ ಇವನ ಮೇಲೆ ಹಾಕಿ ಇವನನ್ನು ಜೈಲಿಗೆ ಕಳಿಸಿದೆ. 1000 ಜನರಿಗೆ ದಾನ ಮಾಡುತ್ತಿದ್ದ ಆ ದಣಿ ನಿನಗೂ ಕೂಡ 5 ಲಕ್ಷ ದಾನ ಕೊಟ್ಟು ಊರ ಮುಂದಿನ ಹೊಲ ಕೊಟ್ಟ. ಅದನ್ನೆಲ್ಲ ಯೋಚಿಸದೆ ಆಸೆ ಬುರ್ಕ ನೀನಾಗಿ ರಥ ಸಿದ್ಧಪಡಿಸಲು ಈ ನರಸಿಂಹ ಹೊರಗಡೆ ಹೋದಾಗ ವಂಚಕ ನೀನಾಗಿ ಸರ್ದಾರನ ಕೊಲೆ ಮಾಡಿದ್ದು ಸತ್ಯ ಸತ್ಯ ಸತ್ಯ. ಇದು ನನ್ನ ತಾಯಿ ಮೇಲನೆ.
ಜಾನಿ, ಆ ಕೊಡ್ಲಿ ಅನ್ನುತ್ತಾ ಈ ಪಾಪಿಗೆ ನಾನು ಒಂದು ಗತಿ ಕಾಣಿಸ್ತೀನಿ.
ನೀನು ಸುಮ್ಮನಿರನ್ನ ಅಮ್ಮ, ಇವನ ಕೊಲೆಗಾಗಿ ನಾನಿದ್ದೇನೆ.
ಜಾನಿ, ಸುಳ್ಳು ಹೇಳಿ ನನ್ನ ಬಲಿ ಕೊಡಬೇಡಲೇ.
ಇಲ್ಲ, ನನ್ನ ತಂಗಿಯ ಶೀಲದ ಸೇಡು ದಗೆ ದಗೆಸಿ ಉರಿತಿದಲೇ ಸೌಕರ. 6 ಮಂದಿ ನಾರಿಯರು ನಾಗೇಶನಿಗೆ ಆರತಿ ಮಾಡುವಾಗ ನಿನ್ನ ಕಾಮ ಭಾಷಣಕ್ಕೆ ಆವತಿ ಆಗಿದ್ದು ಸುಳ್ಳ? ಇವನ ನಿನ್ನ ತಮ್ಮನಿಂದ ಇವನ ತಂಗಿ ಶೀಲ ಗೆಡಿಸಿ ಗರ್ಭಿಣಿ ಮಾಡಿದ್ದು ಸುಳ್ಳ?
ಮಗಳೆಂಬ ಮಮತೆಯಿಂದ ಮನೆಗೆ ಬಂದ ನನ್ನ ತಂಗಿಯ ಶೀಲ ಪ್ರಾಣ ಕಳೆದಿದ್ದು ಸುಳ್ಳ? ದಾನ ಮಾಡಿ ಹಿಂತಿರುಗಿ ಸಿಂಹಾಸನ ಏರುವಾಗ ಸರ್ದಾರನ ಕೊಲೆ ಮಾಡಿದ್ದು ಸುಳ್ಳ? ಹೇಳಲೇ ಸಾವುಕಾರ.
ನೀವಿಬ್ರು ಹೊಂಚು ಹಾಕಿ ಮೋಸ ಮಾಡುತ್ತಿದ್ದೀರಿ. ಅವನನ್ನು ನಾನೇ ಕೊಂದಿದ್ದಂತ ಹೇಳಲಿಕ್ಕೆ ಏನಿದೆ ನಿಮ್ಮ ಆಧಾರ?
ನನ್ನಲ್ಲಿದೆ ಅದರ ಆಧಾರ.
ಮುರುಗೇಶಿ, ನೀನು?
ಹೌದು, ಅಂದು ನೀನು ಸರ್ದಾರ್ನ ಕೊಲೆ ಮಾಡುವಾಗ ನಾನು ತೆಗೆದುಕೊಂಡು ಫೋಟೋ ಇಲ್ಲಿದೆ ನೋಡಿ. ಈ ನರಸಿಂಹ ಕೊಲೆಗಾರನಲ್ಲ, ನಿರ್ದೋಷಿ. ಆ ಸರ್ದಾರ್ನ ಕೊಲೆಗೆ ನೀನೇ ಕಾರಣ, ನೀನೇ ಕೊಲೆಗಾರ.
ಲೇ ಸಾಹುಕಾರ, ಲೇ ಸಾಹುಕಾರ, ಈ ಮುರುಗೇಶ ತೆಗೆದ ಫೋಟೋಗೆ ಕೊಡಲೇ ಉತ್ತರಾಣ. ರೇಖಾ, ಈಗಲಾದ್ರೂ ತಿಳಿತೇ ನಿನ್ನ ಸರ್ದಾರರ ವಿಷಯ? ನೀನೀಗಲೇ ಈ ಅಗ್ನಿರಾಜನ ಬಾಯಿಂದ ಕೇಳು. ಯಾಕೆಂದರೆ ಈ ನರಸಿಂಹ ಈಗ ಉಗ್ರ ನರಸಿಂಹನ ರೂಪ ತಾಳೆ ಬಿಟ್ಟಿದ್ದಾನೆ.
ಹೌದು, ನನಗೆ ಈಗ ಅರ್ಥವಾಯಿತು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸ್ವಾಮಿ.
ರಕ್ತ ರಕ್ತ ರಕ್ತ. ಲೇ ಅಗ್ನಿರಾಜ್, ರಕ್ತ, ಬಿಸಿ ರಕ್ತ. ರೇಖಾ, ಈಗಲಾದ್ರೂ ಶಾಂತವಾಯಿತೇ ನಿನ್ನ ಮನಕ್ಕೆ?
ಶಾಂತವಾಗಿ ಸ್ವಾಮಿ, ದಯವಿಟ್ಟು ನೀವೀಗ ಮೊದಲು ಶಾಂತವಾಗಿ.
ಈ ಅಗ್ನಿರಾಜನ್ನ ಯಾರು ಕೊಲೆ ಮಾಡಿದ್ದಾರೆ?
ನಾನೇ ಮಾಡಿದ್ದೇನೆ ಸರ್.
ಜಾನೇ,
ನೀನು ಸುಮ್ಮನಿರಣ್ಣ, ಪಾಪಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ನೀನು ಈ ರೇಖಾಳನ್ನ ಕೈ ಹಿಡಿದು ಇಂಥ ಕಳ್ಳ ಕದಿಮರ ನೆತ್ತಿ ಮೇಲೇರಿ ನಿಂತು ಸಾವಿರ ಹಳ್ಳಿಗೆ ಸರ್ದಾರನಾಗಿ ನಗುತ್ತ ಬಾಳಣ್ಣ. ಬೇಗ ತೊಡಿಸಿರಿ ಸರ್ ನನ್ನ ಕೈಗಳಿಗೆ ಸಂಕುಲವನ್ನು.
ಏ ಪಿಸಿ, ಈ ಶವ ಪಂಚನಾಮ ಮಾಡಿ ಇವನನ್ನ ಅರೆಸ್ಟ್ ಮಾಡು.
Yes sir.
ಮುರುಗೇಶಣ್ಣ, ನಿಮ್ಮಿಂದ ಬಹಳ ದೊಡ್ಡ ಉಪಕಾರವಾಯಿತು. ನಮ್ಮ ತಂದೆ ಕೊಲೆ ಮಾಡಿದವ್ರು ಯಾರಂತ ಪತ್ತೆ ಹಚ್ಚಿ ನಮಗೆ ತೋರಿಸ್ಕೊಟ್ರಿ. ನಿಜವಾದ ಅಪರಾಧಿ ಅಂತ ಅನ್ಕೊಂಡಿದ್ದವರು ನಿರಪರಾಧಿ ಅಂತ ಸಾಬೀತುಪಡಿಸಿದ್ರಿ. ನಿಮ್ಮ ಉಪಕಾರ ನಾವಿವತ್ತೂ ಮರೆಯೋದಿಲ್ಲ.
ಈ ಮುರುಗೇಶ್ ಕೆಲಸ ಇನ್ನ ಮುಗುದಿಲ್ಲಮ್ಮ. ಆ ರವಿರಾಜನೆಂಬ ಕೋಣಕ್ಕೆ ಬುದ್ಧಿ ಕೆಲಸನ ಹೋಗೋಣ ಬನ್ನಿ.